ರಾಯಣ್ಣ ಕುರುಬರ ಕುಡಿಯ ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ ಕುರುಬರ ಕುಡಿಯ ಬ್ರಿಟಿಷರಿಗೆ ಬೆಂಕಿಯ ಕಿಡಿಯ ಕುರುಬರ ಕುಡಿಯ ಬ್ರಿಟಿಷರಿಗೆ ಬೆಂಕಿಯ ಕಿಡಿಯ.
ಸಂಗೊಳ್ಳಿ ರಾಯಣ್ಣ ನೋಡು ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ್ಣ ನೋಡು ಕುರುಬರ ಕುಡಿಯ, ಕುರುಬರ ಕುಡಿಯ ಬ್ರಿಟಿಷರಿಗೆ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ ಬ್ರಿಟಿಷರಿಗೆ ಬೆಂಕಿಯ ಕಿಡಿಯ.
ನಮ್ಮೋಣ್ಯಾಗ ನಿನ್ನಷ್ಟು ಚಂದ್ಯಾರಿಲ್ಲ, ನಮ್ಮೋಣ್ಯಾಗ ನಿನ್ನಷ್ಟು
ಚಂದ್ಯಾರಿಲ್ಲ.
ಗೆಳತಿ ನಿನ್ನ ಸೆಟ್ಟ ಮೂಗಿನ ತುದಿಯ ಮ್ಯಾಲ, ಗೆಳತಿ ನಿನ್ನ ಸೆಟ್ಟ ಮೂಗಿನ ತುದಿಯ ಮ್ಯಾಲ.
ಸಂಗೊಳ್ಳಿ ರಾಯಣ್ಣ ನೋಡು ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ್ಣ ನೋಡು ಕುರುಬರ ಕುಡಿಯ, ಕುರುಬರ ಕುಡಿಯ ಬ್ರಿಟಿಷರಿಗೆ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ ಬ್ರಿಟಿಷರಿಗೆ ಬೆಂಕಿಯ ಕಿಡಿಯ.
ಏ ರಕ್ತ ಮಾನ್ಯದ ಹೊಲಕ ರೋಗಣವರು ಬರಮಣ್ಣ ವಾಡಿಯ, ಭರಮಣ್ಣ ಕೆಂಚವನ ಒಡಲು ಹಳು ಜನ್ಸದ ಹಾಲ ಮಾತ
ಮಿಡಿಯ.
ರಕ್ತ ಮಾನ್ಯದ ಹೊಲಕ ರೋಗಣವರು ಬರಮಣ್ಣ ವಾಡಿಯ, ಭರಮಣ್ಣ ಕೆಂಚವನ ಒಡಲು ಹಳು ಜನ್ಸದ ಹಾಲ ಮಾತ ಮಿಡಿಯ. ರಾಯಣ್ಣನ ತಲೆ ಮ್ಯಾಲ ಬಂಗಾರ ಜಡಿಯ.
ರಾಯಣ್ಣನ ತಲೆ ಮ್ಯಾಲ ಗೊಂಗರ ಜಡಿಯ.
ನನ್ನಣ್ಣನ ತಲೆ ಮ್ಯಾಲ ಗುಂಗರ ಜಡಿಯ, ಗುಂಗರ ಜಡಿಯ ಬಿಷ್ಟಂಗ ಭೆಟ್ಟರ ಮುಡಿಯ, ಗುಂಗರ ಜಡಿಯ ಬಿಷ್ಟಂಗ
ಭೆಟ್ಟರ ಮುಡಿಯ.
ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಕುರುಬರ ಕುಡಿಯ ಬಿಡ್ಸರಿಗೆ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ ಬಿಡ್ಸರಿಗೆ ಬೆಂಕಿಯ ಕಿಡಿಯ.
ಏ ರಕ್ತ ಮಾನ್ಯದ ಹೊಲಕ್ಕ ರೋಗಣವರು ಬರಮಣ್ಣ ಒಡಿಯ, ಭರಮಣ್ಣ ಕೆಂಚವನ ಒಡಲೋಳು ಜನ್ಸದ ಹಾರ ಮಾತ
ಮಿಡಿಯ.
ರಾಯಣ್ಣನ ತಲೆ ಮ್ಯಾಲ ಗುಂಗರ ಜಡಿಯ,
ರಾಯಣ್ಣನ ತಲೆಯ ಮ್ಯಾಲ ಗುಂಗರ ಜಡಿಯ.
ನನ್ನಣ್ಣನ ತಲೆ ಮ್ಯಾಲ ಗುಂಗರ ಜಡಿಯ, ಗುಂಗರ ಜಡಿಯ ಪಿಷ್ಟಂಗ
ಬೆಟ್ಟರ ಮುಡಿಯ,
ಗುಂಗರ ಜಡಿಯ ಪಿಷ್ಟಂಗ ಮುಡಿಯ.
ಬೆಟ್ಟರ
ನಮ್ಮೋಣಗ ನಿನ್ನಷ್ಟು ಚಂದ್ಯಾರಿಲ್ಲ, ನಮ್ಮೋಣಗ ನಿನ್ನಷ್ಟು ಚಂದ್ಯಾರಿಲ್ಲ, ಗೆಳತಿ ನಿನ್ನ ಸೆಟ್ಟ ಮುಗಿದ ತುದಿಯ ಮ್ಯಾಲ, ಹುಡುಗಿ ನಿನ್ನ ಸೆಟ್ಟ ಮುಗಿದ ತುದಿಯ ಮ್ಯಾಲ.
ಹಲವಾರು ವರ್ಷ ಆಳ್ವಿಕೆ ಮಾಡ್ಯಾನ ಆಗಿ ಗಂಡ ಗಡಿಯ, ಕುಲಕರ್ಣಿ ಬಾಳಣ್ಣ ಕೂತಂದ್ರ ಮಾಡಿರೋ ತಪ್ಪಲಿಲ್ಲ ನಡಿಯ. ಏ ಹಲವಾರು ವರ್ಷ ಆಳ್ವಿಕೆ ಮಾಡ್ಯಾನ ಆಗಿ ಗಂಡ ಗಡಿಯ, ಕುಲಕರ್ಣಿ ಬಾಳಣ್ಣ ಕೂತಂತ್ರ ಮಾಡಿರೋ ತಪ್ಪಲಿಲ್ಲ ನಡಿಯ. ಕೆಂಚವ್ವನ ತಲೆ ಮ್ಯಾಲ ಹೊಸರ ಕಲ್ಲಿನ ಪಡಿಯ,
ತಲೆ ಮೇಲೆ ಹೊರಸರ ಕಲ್ಲಿನ ಪಡಿಯ.
ಕೆಂಚವ್ವನ ಡುಬಲಾರ ಹೊಸರ ಕಲ್ಲಿನ
ಪಡಿಯ,
ಕಲ್ಲಿನ ಪಡಿಯ
ಬಿಸಲ ಬಸವಾಡಿ ಒಡಿಯ,
ಕಲ್ಲಿನ
ಪಡಿಯ ಬಿಸಲ ಬಸವಾಡಿ ಒಡಿಯ.
ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ್ಣ ಕುರುಬರ ಕುಡಿಯ, ಕುರುಬರ ಕುಡಿಯ ಬಿಡ್ಸರಿ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ ಬಿಡ್ಸರಿ ಬೆಂಕಿಯ ಕಿಡಿಯ.
ಏ ಅಣ್ಣ, ಅಣ್ಣ, ಹೆಣ್ಮಕ್ಳು ಮನ್ಯಾಗ ಕರ್ಕೊಲ್ಲ ಅಣ್ಣ, ಸಾಕಾಗದ ಹಚ್ಚು ಹಚ್ಚು.
ಬೈತಾರ. ಹೌದು. ಇಲ್ಲ.
ಹಾ,
ಬೈಲಾರ್ದವ್ರಿಗೆ ಹಚ್ಚಿರಲ್ಲಿ.
ಹಲವಾರು ವರ್ಷ ಆಳ್ವಿಕೆ ಮಾಡ್ಯಾನ ಆಗಿ ಗಂಡಗಳಿಯ. ಕುಲಕರ್ಣಿ ಬಾಳಣ್ಣ ಕೋತಂತ್ರ ಮಾಡಿದ್ರು ತಪ್ಪಲಿಲ್ಲ ನಡಿಯ. ಕೆಂಚವ್ವನ ತಲೆ ಮೇಲೆ ಹೊಸರು
ಕಲ್ಲಿನ ಬಾಡಿಯ,
ಅವನ ತಲೆ ಮೇಲೆ ಹೊಡೆದ ಕಾಲಿನ ಪಡಿಯ,
ಕೆಂಚವ್ವನ ತಲೆ ಮೇಲೆ ಹೊಸರು
ಕಲ್ಲಿನ ಬಾಡಿಯ, ಕಲ್ಲಿನ ಬಾಡಿಯ ಬಿಡ್ಸಲ ಬಸವಡಿ ಉಡಿಯ,
ಕಲ್ಲಿನ ಪಡಿಯ
ಬಿಡ್ಸಲ ಬಸವಡಿ ಉಡಿಯ.
ಸಂಗೊಳ್ಳಿ ರಾಯಣ್ಣನೋಡ ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ್ಣನೋಡ ಕುರುಬರ ಕುಡಿಯ, ಕುರುಬರ ಕುಡಿಯ ಬಿಡ್ಸರಿ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ ಬಿಡ್ಸರಿ ಬೆಂಕಿಯ ಕಿಡಿಯ.
ಏ ಹೆಬ್ಬುಲಿ ರಾಯಣ್ಣ ಹೆದರಲಿಲ್ಲ ಆಗಿ
ರಡಿಯ,
ತಂಗಂತ ತಿಳದು ತಾಳಿ ಕಾಯಣ
ಆಗಿದ್ದ ತಡಿಯ.
ಏ ಹೆಬ್ಬುಲಿ ರಾಯಣ್ಣ ಹೆದರಲಿಲ್ಲ
ಆಗಿ ರಡಿಯ,
ತಂಗ್ಯಂತ ತಿಳದು ತಾಳಿ ಕಾಯಣ ಆಗಿತ್ತಪ್ಪ ತಡಿಯ. ನಿನ್ನ ಗಂಡನ ಬುದ್ಧಿ ಹೇಳ ನನ್ನ ಮತ ಕಡಿಯ.
ನಿನ್ನ ಗಡಗ ಬುದ್ಧಿಗಳ ನನಗಲ್ಲ ನಡಿಯ,
ನಿನ್ನ ಗಂಡ ಬುದ್ಧಿ ಹೇಳ ನನ್ನ ಮತ ಕಡಿಯ. ನನ್ನ ಮತ ಕಡಿಯ ಒತ್ತು ಮಾಟಿ
ಪುಡ್ಪುಡಿಯ,
ನನ್ನ ಮತ ಕಡಿಯ ಒತ್ತು ಮಾಟಿ ಪುಡಿ ಪುಡಿಯ.
ಸಂಗೊಳ್ಳಿ ರಾಯಣ್ಣನೋಡ ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ್ಣನೋಡ ಕುರುಬರ ಕುಡಿಯ, ಕುರುಬರ ಕುಡಿಯ ಬಿಡ್ಸರಿ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ ಬಿಡ್ಸರಿ ಬೆಂಕಿಯ ಕಿಡಿಯ.
ನಮ್ಮೋಣಗ ನಿನ್ನಷ್ಟು ಚಂದ
ಯಾರಿಲ್ಲ,
ನಮ್ಮೋಣಗ ನಿನ್ನಷ್ಟು
ಯಾರಿಲ್ಲ.
ಗೆಳತಿ ನಿನ್ನ ಸಿಟ್ಟ ಮುಗಿನ ತುದಿಯ.
ಯಾರ
ಏ ಗೆಳತಿ ನಿನ್ನ ಸಿಟ್ಟ ಮುಗಿನ ತುದಿಯ.
ಯಾರ
ನಮ್ಮೋಡಗಡೆ ಚಂದ ಇಲ್ಲ, ನಮ್ಮೋಡಗಡೆ ಚಂದ ಇಲ್ಲ. ಗೆಳತಿನ ಸಿಟ್ಟ ಮುಗಿದ ತುದಿಯ ಮ್ಯಾಲ, ಹುಡುಗಿರಿನ ಸಿಟ್ಟ ಮುಗಿದ ತುದಿಯ ಮ್ಯಾಲ.
ಹೆಬ್ಬುಲಿ ರಾಯಣ್ಣ ಹೆದರಲಿಲ್ಲ ಆಗಿ ಹೋದರಡಿಯ, ತಂಗಂತ ತಿಳದು ತಾಳಿ ಕಾಯನ ಆಗಿ ತಪ್ಪ ತಡಿಯ. ನಿನ್ನ ಗಂಡಗ ಬುದ್ಧಿ ಹೇಳ ನನ್ನ ಮಾತ ಕಡಿಯ.
ಕನಕ ಬುದ್ಧಿ ಹೇಳುವ ನನ್ನ ಕಡಿಯ.
ನಿನ್ನ ಗಂಡಗ ಬುದ್ಧಿ ಹೇಳ ನನ್ನ ಮಾತ ಕಡಿಯ. ನನ್ನ ಮಾತ ಕಡಿಯ ಮಾಡ್ತೀನಿ ಪುಡಿ ಪುಡಿಯ. ನನ್ನ ಮಾತ ಕಡಿಯ ಮಾಡ್ತೀನಿ ಪುಡಿ ಪುಡಿಯ.
ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಕುರುಬರ ಕುಡಿಯ ಬಿಡಿಸರಿ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ ಬಿಡಿಸರಿ ಬೆಂಕಿಯ ಕಿಡಿಯ.
ಏ ಬೀಡಿ ಕಚೇರಿಗೆ ಬೆಂಕಿ ಹಚ್ಚಿ ಹಾರ್ಸನ ಹುಡಿಯ, ಎದುರಿಗೆ ಬಂದವರಿಗೆ ಬೆದರಿಸಿ ಬಿಡ್ತಿದ ನಮಗೆ ಒಡಿಯ. ಬೀಡಿ ಕಚೇರಿಗೆ ಬೆಂಕಿ ಹಚ್ಚಿ ಹಾರ್ಸನ ಹುಡಿಯ, ಎದುರಿಗೆ ಬಂದವರಿಗೆ ಬೆದರಿಸಿ ಬಿಡ್ತಿದ
ನಮಗೆ ಯಾರೋ ಅಡಿಯ.
ಭೀಮನಂಗ ಬಸಳೆಯ ರಾಯನ ತಡಿಯ.
ಬಡಗ ಬಸಳೆಯ ರಾಯಣ ತಡಿಯ.
ಭೀಮನಂಗ ಬಸಳೆಯ ರಾಯನ ತಡಿಯ. ರಾಯನ ತಡಿಯ ಜಗತ್ತಿನ ಹದನಾರ
ಅಡಿಯ, ರಾಯಣ ತಡಿಯ,
ಜಗತ್ತಿನ ಹದನಾರ ಅಡಿಯ.
ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ್ಣ ನೋಡ ಕುರುಬರ ಕುಡಿಯ, ಕುರುಬರ ಕುಡಿಯ ಬಿಡಿಸರಿ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ ಬಿಡಿಸರಿ ಬೆಂಕಿಯ ಕಿಡಿಯ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹೆಂಗಿದ್ದಂತ ಕೇಳಿದ್ರ?
ಹೆಂಗಿದ್ರಿಪ್ಪ?
ವೀರ ಇದ್ದ, ಸೂರ ಇದ್ದ, ಧೀರ ಇದ್ದ.
ಇದ್ದ ಇದ್ದ.
ಚೆನ್ನಮ್ಮ ತಾಯಿ ಬಲಗೈ ಬಂಟನಾಗಿದ್ದ.
ಹೌದು ಹೌದು ಆಗಿದ್ದ.
ಕಿತ್ತೂರ ಸಂಸ್ಥಾನದ ಮ್ಯಾಲ ಒಮ್ಮೆ ಯುದ್ಧ ಆಗಿ ಹೋಯ್ತು.
ಹೌದು ಆಗೋಯ್ತು. ಹೆಂಗ?
ಆ ಯುದ್ಧದಾಗ ನಮ್ಮವ್ರಿಗೆ ಸೋಲಾಯ್ತು.
ಹೌದು ಹೌದು ಆಯ್ತು.
ಚೆನ್ನಮ್ಮ ತಾಯಿಗೆ ಹಿಡಿದು ಶರ್ಮನಿ ಒಳಗೆ ಹಾಕಿದ್ರು.
ಹೌದು ಹಾಕಿದ್ರು.
ಸಾಧುನ ವೇಷದಾಗ ಹೋಗಿ ಸಂಗೊಳ್ಳಿ ರಾಯಣ್ಣ ಬೆಟ್ಟಿ ಕೊಟ್ಟು ಬರ್ತಿದ್ದ.
ಹೌದು, ಚೆನ್ನಮ್ಮ ತಾಯಿಗೆ.
ಚೆನ್ನಮ್ಮ ತಾಯಿ ಬೆಟ್ಟಿ ಕೊಟ್ಟು ಬರ್ತಿದ್ದ, ಸೈನ್ಯ ಬಲ ಮಾಡ್ತಿದ್ದ.
ಹೌದು. ಹೌದು.
ಸೈನ್ಯ ಬಲ ಮಾಡ್ತಿದ್ದ.
ಹಾ.
ಆ ರಾಯಣ್ಣನ ಬಲಕ್ಕಿರ್ತಕ್ಕಂಥ ಸೈನಿಕರಿಗೆ ಊಟದ ಕೊರತೆ ಬರ್ಲಕತ್ತು.
ಹೌದಪ್ಪ, ಹೌದು.
ಅವಾಗ ರಾಯಣ್ಣ ಏನ್ ಮಾಡ್ದದ ಕೇಳಿದ್ರ?
ಏನ್ ಮಾಡಿದ್ರಿ?
ಊರೂರು ತಿರ್ಗ್ಯಾಡಕತ್ತ, ಮನಿ ಮನಿ ತಿರ್ಗ್ಯಾಡಕತ್ತ.
ಹೌದು, ಯಾಕ?
ಯಾರು ರಾಗಿ ತಂದು ಕೊಡ್ತಿದ್ರು, ಯಾರು ಜೋಳ ತಂದು ಕೊಡ್ತಿದ್ರು, ಯಾರು ಪಲ್ಯ ತಂದು ನೀಡ್ತಿದ್ರು, ಯಾರು ರೊಟ್ಟಿ ತಂದು ಕೊಡ್ತಿದ್ರು, ಯಾರು ಕಂಬಳಿನೇ ತಂದು ಕೊಡ್ತಿದ್ರು.
ಹೌದು. ಹೌದು.
ರಾಯಣ್ಣ ಎಲ್ಲ ತಗೊಂಡು ಒಯ್ದು ಸೈನಿಕರಿಗೆ ಕೊಡ್ತಿದ್ದ.
ಹೌದಪ್ಪ, ಹೌದು.
ಒಂದು ದಿವಸ ಒಬ್ಬರ ಮನೆ ಮುಂದೆ ನಿಂತ ಒಬ್ಬಕ್ಕಿ ತಾಯಿ ಕುಂಟ ಮಗನಿಗೆ ತಂದು ಕೊಟ್ಟಳು.
ಹಾ. ಹೌದು ಹೌದು.
ಅವಾಗ ರಾಯಣ್ಣ ತಾನ, ಯವ್ವಾ, ಯಾರು ಪಲ್ಯ ತಂದು ಕೊಟ್ಟಾರ, ಯಾರು ರಾಗಿ ತಂದು ಕೊಟ್ಟಾರ, ಯಾರು ಜೋಳ ಕೊಟ್ಟಾರ, ಕಂಬಳಿ ಕೊಟ್ಟಾರ, ನೀ ಯಾಕೆ ನಿನ್ನ ಕುಂಟ ಮಗನಿಗೆ ಕುಳ್ಳಕತ್ತಿದೆಯಲ್ಲ ತಾಯಿ, ಈ ಮಗನಿಗೆ ತಗೊಂಡು ನಾ ಏನು ಮಾಡ್ಲಿ ಅಂದ ರಾಯಣ್ಣ.
ಏನತ್ರಿ? ಹಾ. ಕೊಟ್ಟಾರ. ಹೌದು ಹೌದು. ಹಾ. ಹೌದಪ್ಪ, ಹೌದು.
ಅವಾಗ ಕುಂಟ ಮಗನ ತಾಯಿ ಹೇಳ್ತಾಳ, ರಾಯಣ್ಣ, ಯಾರು ರಾಗಿ ಕೊಟ್ಟಾರ, ಪಲ್ಯ ಕೊಟ್ಟಾರ, ಜೋಳ ಕೊಟ್ಟಾರ, ಕಂಬಳಿ ಕೊಟ್ಟಾರ, ನಾ ಯಾಕೆ ನನ್ನ ಕುಂಟ ಮಗನಿಗೆ ಕುಡ್ಲಕತ್ತೀನಂತ ಕೇಳಿದ್ರ, ನಿಂದು ಬ್ರಿಟಿಷರ ಮ್ಯಾಲ ಸೇಡದ, ಸಿಟ್ಟದ.
ಏನ್ ಹೇಳ್ತಾಳ್ರಿ? ಹಾ. ಹೌದು, ಕೊಟ್ಟಾರ. ಹಾ, ಯಾಕ್ರಿ? ಹೌದು, ಸಿಟ್ಟದ. ಹಾ.
ರಾಯಣ್ಣ, ಮುಂದೆ ನಿನ್ನ ಸೈನ್ಯ ಬಲ ಆಗ್ತದ.
ಹೌದು.
ಸೈನ್ಯ ಬಲ ಆದಾಗ ಬ್ರಿಟಿಷರ ಮ್ಯಾಗ ಯುದ್ಧಕ್ಕೆ ಹೋಗ್ತಿ.
ಹೋತಿ.
ಆ ಬ್ರಿಟಿಷರ ಬಲಕ್ಕ ಬಂದೂಕುಗಳದಾವ, ಸಾಮಾನ್ಯಗಳದಾವ, ಗುಂಡುಗಳದಾವ.
ಹೌದು, ಮತ್ತುಗಳದಾವ.
ರಾಯಣ್ಣ, ನೀನು ಮರವಿಗೆ ಬಿದ್ದು ಯುದ್ಧ ಮಾಡುವಂತ ಸಮಯದೊಳಗ ಬ್ರಿಟಿಷರು ನಿನ್ನ ಮ್ಯಾಲ ಗುಂಡು ಹಾರಿಸಿದ್ರಂದ್ರ ಆ ಗುಂಡು ನಿನಗ ಬೀಳಬೇಡದ ಮಗನ, ನನ್ನ ಹೊಟ್ಟಿಲೆ ಹುಟ್ಟಿದ ಕುಂಟ ಮಗನಿಗೆ.
ಹಾ. ಹೌದಾ ಹುಲಿಯ?
ಎಂತ ಅಭಿಮಾನ ಇದ್ದಿರ್ಬೇಕು ತಾಯಿದು.
ಹೌದಪ್ಪ, ಹೌದು.
ರಾಯಣ್ಣ, ನೀ ಜಾತಿಗಟ್ಟೆ ಸೀಮಿತ ಅಲ್ಲ, ನಿನ್ನ ಮನೆತನ ಕಟ್ಟೆ ಸೀಮಿತ ಅಲ್ಲ.
ಹೋ. ಹಾ. ಅಲ್ಲ ಅಲ್ಲ.
ಈ ಕಿತ್ತೂರು ಸಂಸ್ಥಾನದೊಳಗ ಎಲ್ಲಾ ಜಾತಿ ಮಂದಿ ಅದ.
ಅದ.
ಈ ಸಂಸ್ಥಾನ ಸಲುವಾಗಿ ಹೋರಾಟ ಮಾಡ್ಲಕತ್ತಿದೆಯಲ್ಲ ಮಗನ, ನಿನ್ನಂತ ಮಗ ಉಳಿಬೇಕು ಖರೆ, ನನ್ನ ಹೊಟ್ಟಿಲೆ ಹುಟ್ಟಿದ ಮಗ ಸತ್ರ ಪರವಾಗಿಲ್ಲ ಅಂದ್ರ ತಾ ಕುಂಟ ಮಗನ ತಾಯಿ.
ಹಾ. ಹೌದು. ಹೌದು.
ಎಷ್ಟು ರಾಯಣ್ಣಗ ಖುಷಿ ಆಗಿರ್ಬೇಕು, ಎಷ್ಟು ಅವನ ಮ್ಯಾಗ ಅಭಿಮಾನ ಇದ್ದಿರ್ಬೇಕು.
ಹೌದು. ಹೌದಪ್ಪ, ಹೌದು.
ಕಣ್ಣು ತೆರೆದು ನೋಡೋ ಕನ್ನಡಿಗರ ಮನಸ್ಸು ತೊಟ್ಟಿಲದೊಳಗ ನಕ್ಕಂಗ ಕೂಸ.
ಕೂಸ ಕೂಸ.
ಕಣ್ಣು ತೆರೆದು ನೋಡೋ ಕನ್ನಡಿಗರ ಮನಸ್ಸು ತೊಟ್ಟಿಲದೊಳಗ ನಕ್ಕಂಗ ಕೂಸ.
ಹಾ.
ಹುಲಜಂತಿ ಜಾತ್ರೆ ಒಳಗ ಭಂಡಾರ ಹಾರ್ತದ ಬಿರುಸ.
ಬಿರ್ಸ.
ಹುಲಜಂತಿ ಅರಕೇರಿ ಜಾತ್ರೆ ಒಳಗ ಭಂಡಾರ ಹಾರ್ತದ ಬಿರುಸ.
ಹೌದು.
ಸ್ವಾತಂತ್ರ್ಯ ಸಿಕ್ಕದು ರಾಯಣ್ಣ ಹುಟ್ಟಿದ ದಿವಸ.
ಹೌದು.
ಇರ್ಲಪ್ಪ.
ಕಾಸು ಸ್ವಾದ್ರ ಮಾವ ಮೋಸ ಮಾಡ್ದ, ಖರೆ ದೇವ್ರ ಅವನಿಗೆ ಮೋಸ ಮಾಡ್ಲಿಲ್ಲ.
ಹಾ. ಮಾಡ್ಲಿಲ್ಲ, ಮಾಡ್ಲಿಲ್ಲ.
ಹುಟ್ಟಿದ ದಿವಸ ಸ್ವಾತಂತ್ರ್ಯೋತ್ಸವ ಅಂತೇಳಿ ದಿನಾಚರಣೆ ಮಾಡ್ತಾರ.
ಮಾಡ್ತಾರ.
ಮರಣ ಹೊಂದಿದ ದಿವಸ ಗಣರಾಜ್ಯೋತ್ಸವ ಅಂತೇಳಿ ದಿನಾಚರಣೆ ಮಾಡ್ತಾರ.
ಹೌದಪ್ಪ, ಹೌದು.
ಹುಟ್ಟಿದ ದಿವಸ ಇಂಡಿಪೆಂಡೆನ್ಸ್ ಡೇ, ಮರಣ ಹೊಂದಿದ ದಿವಸ ರಿಪಬ್ಲಿಕ್ ಡೇ.
ಹೌದು. ಹೌದು, ಡೇ.
ಎರಡೂ ದಿವಸ ಭಾರತ ತುಂಬ ಎಲ್ಲ ಭಾರತಾಂಬೆಯ ಜೆಂಡ ಹಾರಿಸಿ ರಾಷ್ಟ್ರಗೀತೆ ಹಾಡಿ ಸೆಲ್ಯೂಟ್ ಹೊಡಿತಾರ.
ಹೌದು.
ಇಂಥ ದಿವಸ ಸಂಗೊಳ್ಳಿ ರಾಯಣ್ಣಗೆ ಸಿಕ್ಕದ ಕರೆ ಯಾವ ಮಹಾತ್ಮಗನು ಸಿಕ್ಕಿಲ್ಲ.
ಸಿಕ್ಕಿಲ್ಲ.
ದೇವ್ರು ಮೋಸ ಮಾಡಿಲ್ಲ.
ಹೌದು, ನಮಗೂ ಹಾರ್ತಾವ್ರಿ.
ನಿಮಗೂ ಹಾರ್ತಾವು. ಅವು ಹೋಗಳ ಹೇಳಮ್ಮ.
ಹ್ಞೂ, ಸೀರೆ. ಹೌದು.
ಏನ್ ಹಾರ್ತಾವ?
ಚುರುಮುರಿ, ಸಿರಿ ಪಡಕಿ.
ಅವು ಹಾರವ ನಮ್ ಸಯತ್ತನ ಬಿಡಂಗಿಲ್ಲ ಅವಿರ್ಲಿ.
ಹೌದು ಹೌದು.
ಹಲೋ.
ಬೀಡಿ ಕಚ್ಚರಿಗೆ ಬೆಂಕಿ ಹಚ್ಚಿ ಹಾರ್ಸನ ಹುಡಿಯ, ಎದುರಿಗೆ ಬಂದವ್ರಿಗೆ
ಬೆದರಿಸಿ ಬಿಡ್ತಿಲ್ಲ ನಮಗೆ ಯಾರ ವಾಡಿಯ.
ಭೀಮನಂಗ ಬಲ್ಶಾಲಿ ಎದ್ದು
ರಾಯನ ತಡಿಯ.
ಭೀಮನಂಗ
ರಾಯನ ತಡಿಯ, ರಾಯನ ತಡಿಯ, ಚಿತ್ತಿರ ಹಲವಾರ ಅಡಿಯ. ರಾಯನ ತಡಿಯ, ಚಿತ್ತಿರ ಹಲವಾರ ಅಡಿಯ.
ಸಂಗೊಳ್ಳಿ ರಾಯಣ್ಣ ಕುರುಬರ ಕುಡಿಯ, ಸಂಗೊಳ್ಳಿ ರಾಯಣ್ಣ ಕುರುಬರ ಕುಡಿಯ, ಕುರುಬರ ಕುಡಿಯ ಬಿಡ್ಸರಿ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ ಬಿಡ್ಸರಿ ಬೆಂಕಿಯ ಕಿಡಿಯ.
ಅಫಜಲಪುರದಾಗ ಚಂದ ಕಡ್ಸ್ಯಾರ ಗುರುವಿನ ಗುಡಿಯ, ನನ್ನ ಪಾಠ ಭಕ್ತರ ಹಿಡ್ತಾರ.
ಬಿಡಪಿನ ಕೊಡಿಯ.
ಏನ್ ನಿಡೋಣಿ ಊರಾಗ.